ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರು ಗಂಟೆಗೆ ಆದ್ರಿ. ಈಗ blog ಸ್ಟಾರ್ಟ್ ಮಾಡೇನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಗರಮಗಿರಿ ಹಾಕೋದು ಏಸಮ್ಮ
ಅಲ್ಲ ಹಾಕೋ ಗರ್ಮಗಿ ಇದು ಚೀಕಟ್ ಹಾಕೋದೇ ನೋಡಿ ಚೀಕಟ್. ಹಾಂ, ಗರ್ಮಂಗಿ ಹಾಕೋ.
ಹಾಕೋಪ್ಪ, ಥಂಡದ ಭಾಳ ತಂಗಿ ನೋಡ ಹಾಕೊಂಡಾಳ.
ಎಸ್.
ಹಾಂ, ನಾ ಹಾಕೊಂಡು ಹಾಕೋ,
ಆ ಚೈನ್ ಯಾಕೆ ಹುಚ್ಚಿದಿ?
ನೀ ಹಾಕೋ, ಥಂಡದ ಭಾಳ.
ಅಂಗಿ ಅಂಗಿ ಚೈನ್ ಯಾಕೆ ಹುಚ್ಚಿದಿ?
ಓಕೆ, ಬರೀ ಚೈನಾ ಉಚ್ಚಲ್ತಾಳ ಅಂಗಿ ಹಾಕಿದ್ರಿ.
ತಾತ ಹಾಕ್ಬಿಡು ತಾಳ ಅಡಿ ನನ್ನ ಬಾಯಾಗ ಮಣ್ಣು
ಗಾಟ ಹಾಕ್ಬಿಡ್ರಿ ಅಂದ್ರೆ ಬಿಡು, ಮತ್ತೆ ಹೆಚ್ಚಿಗೆ ಮಾಡ್ತಾರೆ.
ಚಚ್ಚಲು ತಾಳ ಇರ್ತದೆ. ತಾಳಕ್ಕೆ ಹಾಕ್ಬೇಕು, ಚೈನ್ ಹುಚ್ಚಲಾರ್ದು ಕೈಯೆಲ್ಲ ಬಿಡೋದು. ನಾಯ ನಾಯಿ ಬಗ್ಗದ. ಯಾಕ ದೇವ್ರ ಕೊತ್ತ ಒಳಗೆ ನೋಡಿಪ್ಪ ಏಟ್ ಹಚ್ಚಿದ. ಈ ಈಗಿನ ಸುಲಿಬಾರ್ದು ನಾವು, ಮಾರಿ ತಗೋಬೇಕು ಚಂದ. ಮಾರಿ ತಗೊಂಡು ಸುಲಿಬೇಕು. ನಾಯಿ ನೋಡಿಚಿತ್ತಿತ್ತು ನಾಯಿ ಅಯ್ಯಯ್ಯ ಅಂತ. ಹಾಂ, ಅಯ್ಯಯ್ಯ. ಅಪ್ಪ.
ಈಗ ನೋಡ್ರಿ ಒಲಿ ಪೂಜೆ ಮಾಡ್ದೆಲ್ಲ ಕಂಪ್ಲೀಟ್ ಐತ್ರಿ. ಒಲಿ ಸಾರ್ಸೋದಾಯ್ತು, ಒಲಿ ಪೂಜೆ ಆಯ್ತು. ಈಗ ಅವ ನೀರಿಗೆ ಹಸ್ತಾಳ್ರಿ, ನಾನು ಕಸ ಹೊಡ್ಕೊಂಡ್ ಬರ್ತೀನಿ ರೀ ಇದೆಲ್ಲ ಈಗ. ಸರಿ ಅಮ್ಮ.
ಏಯ್ ಬಿಡ ಬಿಡ, ಇಲ್ಲಿ ಬಾ.
ಏಮ್ಮ
ಏ ಈ ಕಡೆ
ಏಮ್ಮ ಚಪ್ಪಲ್ ಹಾಕೋರೋ, ಕಾಲ ತಣ್ಣಗದ. ಏಸಮ್ಮ ಇದು ಅಣ್ಣ ಚಪ್ಪಲ್ ಕೊಡು, ಇನ್ನೊಂದು ಕೊಡು. ತೋ ಹಾಕೋ, ಇನ್ನೊಂದು ಎಲ್ಲಿ
ಇಲ್ಲದ ಒಳಗ ತಗೋ, ಹಾಕೋ ಚಾಂಡಿ ಹಾಕೋ.
ತಣ್ಣಗದ ಹಾಕು.
ಅಣ್ಣ ಹಾಕತಾನ, ಅಣ್ಣ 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 ಹಾಕಲಿ, ಅಣ್ಣ ಹಾಕಲಿ. ಅಯ್ಯ ಬೇಡ ತಗೊಳ್ಳಿ.
ಏಮ್ಮ ಹಾಕೋಲ್ ಬಿಡು, ಅಣ್ಣ ತಣ್ಣಗದ. ಅಣ್ಣ ಚಪ್ಪಲ್ ಹಾಕೋಲ್ ಬಿಡು, ತಣ್ಣಗದ ಹಾಕೋಲಿ.
ನೀ ಹಾಕೊಂಡಿದ್ದೀರ? ನೀ ಹಾಕೊಂಡಿದಿ? ನೀನೇ ಚಪ್ಪಲ ಕಲ್ ಅಣ್ಣ ಕೊಡು, ಅಣ್ಣ ಕೊಡು. ನೀ ಹಾಕೊಂಡಿದ್ದಿಲ್ಲ? ಅಯ್ಯ ಹಾಕೋತೀಯವ, ಹಾಕೋತಾಳಂತ
ನೀ ಹಾಕೊಂಡಿಲ್ಲ, ನಾ ಹಾಕೋತೀನಿ.
ಅಣ್ಣ ನಾವು.
ಸೂರ್ಯಮುತ್ತೇನ ಹುಡ್ರಿ ಈಗ ಎಲ್ಲಿ ಬಂದಾನ? ಸೂರ್ಯಮುತ್ತನ ಕಿರಣ ನೋಡ್ರಿ ಎಷ್ಟು ಮಸ್ತ್ ಬಿದ್ದಾವ. ನಾನು ಕಸ ಅದು ಹುಡುಗ್ರಿ, ಹುಡುಗಷ್ಟೊತ್ತಿಗೆ ಇಲ್ಲಿ ಬಂದು ನೋಡ್ರಿ ಸೂರ್ಯಮುತ್ಯ ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ. ಮುಂಜಾನೆ ಮುಂಜಾನೆ ಆಯ್ತು.
ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸಕತ್ತಾನ್ರಿ. ಈಗ ಅಷ್ಟೇ ಬಂದಾನ್ರಿ ಸೂರ್ಯಮುತ್ತೆ. ಇವು ನೋಡ್ರಿ ಜೋಳದ ಹೊಲಗಳು ನೋಡ್ರಿ ಇವ. ಅವು ತೊಗರಿ ನೋಡ್ರಿ, ಹೂವು ಬಂದಾವೆಲ್ಲ ತೊಗರಿ ಹೂವುಗಳು. ಸಮು ಕಲ್ಲೊಡ್ಗ ತಂಗಿ ಅಲ್ಲಿ ಹೋಗ್ಯಾಳ ಜರ. ಹಾ ಏ ಸಮೃದ್ಧಿ ಬಸ್ ನಡ್ದಾವ ನೋಡ್ರಿ. ಏ ಬಾರ ಅಮ್ಮ, ಅಲ್ಲೇ ಹೋಗಿದೆ ನೋಡ್ರಿ. ನಮ್ಮ ಮಕ್ಕಳು ನೋಡ್ರಿ ಮುಂಜಾನೆ ಮುಂಜಾನೆ ತಣ್ಣಗೆ ಥಂಡ್ಯಾಗ ನೋಡ್ರಿ ಹೆಂಗೆ ಆಡ್ತಾರ. ಇವ್ ನೋಡ್ರಿ ಗರಂ ಕೋಟ್ ಹಾಕೊಂಡ್ರೆ ಭೀ ಹಾಕೊಂಡ್ಲ ಆಕಿ ಹಾಕೊಂಡು ನೋಡ್ರಿ ಎಲ್ಲಿ ಹೋಗಾಳ ಒಬ್ಬಾಕಿನೇ ಹೊಂಟಾಳ ನೋಡ್ರಿ ಈಗ ಎಲ್ಲಿ. ಬಾರ ಏ ಅಮ್ಮ, ಏ ಅಪ್ಪ ಚಪ್ಪಲ್ ಹಾಕೋರು ಕಾಲಿಗೆ ಹಳ್ಳ ಸುಸ್ತಾವ. ಏ ಸಮು ಕರ್ಕೊಂಬಾಕಿ ಈಗ ನೋಡಿ ಎಲ್ಲಿ ಹೋಗಾಳ ನೋಡು. ನೋಡ್ರಿ ಒಬ್ಬಾಕಿನೇ ಅಲ್ಲಿ ಹೋಗಾಳ ನೋಡ್ರಿ. ಈ ಕಡೆ ಬರ್ರೇ ಸಮೃದ್ಧಿ, ಹೋಗ್ಬಿಡ್. ಏ ಬೀಳ್ತಾಪ ಬೀಳ್ತೀರಿ ಇಬ್ರಿಗೂ ತಣ್ಣಗದ, ಎತ್ಕೊಂಡು ಬರ್ಲಿ ಬೀಳ್ತೀರಿ, ನಡ್ಸ್ಕೊತ್ ಕರ್ಕೊಂಬ. ಏ ಬರ್ರಮ್ಮ ನೋಡ್ರಿ ಇಬ್ರು ಹೊಂಟಾರ ನೋಡ್ರಿ ಹೆಂಗ್ ಹೊಂಟ್ರ. ನೀ ಚಪ್ಪಲ್ ಹಾಕೊಂಡು ಹೋಗ್ಬೇಕಲ್ಲ ಸಮು, ಬಿದ್ದು ನೋಡಕಿ ಕೈ ಹಿಡ್ದು ಜೋಗ್ ಬಡಕಿ ತಾನೇ ನಡೀತಾಳ, ನೀ ಬಾ ಆತೇಳು. ಬರ್ರಮ್ಮ ಜೋಗ್ ಬಣ್ಣಿ ಆಕಿ ಬಂದೋಟೆ ಬಾ, ಜೋಗದಿಂದ ಬೀಳ್ತಾಳ ಆಕಿ. ಈಗ ನಾನು ಕಸ ಏನ ಹೊರಗಿನ ಕಸ ಹುಡುಗ್ಬೇಕ್ರಿ. ಈಗ ಭಾಂಡೆ ಇಟ್ಟಿನ್ರಿ ತೊ ಉದ್ಲಕ. ಈಗ ಭಾಂಡೆ ಉದ್ಬೇಕ್ರಿ. ಗುಬ್ಬಿಗಳು ನೋಡ್ರಿ ಎಷ್ಟು ಚಂದ ನಡ್ದ ನೋಡ್ರಿ. ಬಂದ್ ನೋಡ್ರಿ ಇವ್ರಿಬ್ರು ಇಲ್ಲಿ. ಬರ್ರಿ ಸಾಕೋಸ್ ಬರ್ರಿ. ಏಪು ಸಮೃದ್ಧಿ ಒಬ್ಬಕ್ನೆ ಯಾಕೆ ಹೋಗಿದ್ದಲ್ಲಿ? ಹಾ ಒಬ್ಬಕ್ನೆ ಅಲ್ಯಾಕೆ ಹೋಗಿದಿ? ಹೋಗ್ಬಾರ್ದಂಗ ಅದಾಗ ಬೋವಾದಿರ್ತಾವ, ಒಬ್ಬಕ್ ಹೋಗ್ಬಾರ್ದು. ಹ್ಮ್ ಒಬ್ಬಕ್ನೆ ಯಾಕೆ ಹೋಗಿದ್ದಮ್ಮ? ಹ್ಮ್ ಟ್ರ್ಯಾಕ್ಟರ್ ನಾ ಬಾಂಡೆ ತೊಳಿತೀನಿ, ಇಲ್ಲೇ ಆಡ್ತಾ ಬಿಡು ಆಕಿ, ನಾ ಬಾಂಡೆ ತೆಗ್ತೀನಿ ನೋಡ್ತಿ ಆಕಿ ಹೋಗೋದಿಗೆ. ಹಾ ಹೋಗ್ಬಾರ್ದ, ಬೀಳ್ತಾಳ ಬೀಳ್ತಾಳ ಆಕಿ. ಆಕಿ ಇಲ್ಲೇ ತಾಗಿ ಅಡಪ್ಪ ಬೇಡ, ಮ್ಯಾಲಿಗೆ ಬಿದ್ದು ಅಂದ್ರ ನಿಂಗೆ ಗೊತ್ತಾಗ್ತದ, ನಿಂಗೆ ಇದು ಆಗ್ತದ. ಆಕಿ ಸಣ್ಣಕ್ಕೆ ಬೀಳ್ತಾಳಲ್ಲ, ಹೋಗ್ಬಾರ್ದ ದೂರ ದೂರ ಸಮೃದ್ಧಿ.
ಹೋಗ್ಬೇಡವ, ಇಲ್ಲೇ ಆಟ ಆಡ್ಬೇಕು. ಗಾಡಿ ಬೀಳ್ತದ ಮ್ಯಾಗ, ಗಾಡಿ ಜಗ್ಬಾರ್ದು. ಹ್ಮ್ ನೀರ ಕೈ ಇಡಬೇಡವ, ಅದ್ ಕೈ ತಣ್ಣಗತ್ತವ, ಗರಂ ಗೀತೈತು. ಅಂಗಿ ತೊಯ್ತದ, ಅಂಗಿ ತೊಯ್ತು ನಿಂದು. ಸರಿ ಸರಿವಾ, ನೀರ್ ಚೆಲ್ಬೇಡ ಬಿಡು, ಚಾಲು ಬಿಡು. ಏನ್ ಹೆಂಗ್ ತೊಳಿಲಿ? ನೀ ನೀರ್ ಚೆಲ್ದ್ರ ಬಾಂಡ್ಯಾದ್ರ ತೊಳಿಲ್ಲ, ಬಾಂಡ್ಯಾದ್ರ ಬಿಡು. ಅಲ್ಲಿ ಬಾತ್ ನೋಡ್, ಸಮ್ಮು ಬಾತ್ ನೋಡ್, ಟ್ರಾಕ್ಟರ್ ಕೂಲ ಬಾತ್. ಹೋಗು ಹೋಗು, ಸಮ್ಮು ಕರ್ಲಿತ್ತ ನೋಡ್. ಯವ್ವ ಹೋಗ್ ನೀ ಆ ಕಡೆ ಹೋಗ್ ಹೋಗ್. ಸಮ್ಮು ಬಾತ್ ನೋಡಲ್ಲಿ, ಅಣ್ಣ ಬಾತ್ ಹೋಗ್ ಹೋಗ್. ಗುಬ್ಬಿ ಬಾತ್ ನೋಡಲ್ಲಿ, ಗುಬ್ಬಿ ಗುಬ್ಬಿ ಸಮೃದ್ಧಿ ಕರ್ಳುಗ ಗುಬ್ಬಿಗ ಗುಬ್ಬಿ ಬಂದ್ ನೋಡ್, ಅಕ್ಕಿ ಹಾಕ್ ಬ್ಯಾಗ ಗುಬ್ಬಿಗೆ ಅಕ್ಕಿ ಹಾಕ. ಹ್ಮ್
ನಿಂದು. ಹ್ಮ್. ಮಮ್ಮಿ, ಸಮುದ್ರ
ಸರಿ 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 ಸರಿ.
ಬಾರೆ ಮಮ್ಮ ಎಸ್ ಬಾ.
ಅಕ್ಕಿ ಬೀಳ್ತಾವ ಬೀಳ್ತಾವ.
ಹಾ, ಬೇಡ.
ನೀ ಸರಿಯಪ್ಪ, ಕಾಲೊಂದು ಮೊದಲು ಬಡ ಬಡ ಹೋತಾವ್. ಸರಿ, ನೀವು ಸರಿ ರೆಡಿ ಮಾಡ್ಬೇಕು. ಸರಿ ಬೀಳ್ತಾಳ ಹಂಗೆ, ಯಾರ ಹತ್ರ ಬರ್ಲಿಂಗ ನಿಂದ್ರು. ಈಗ ನೋಡ್ರಿ ಹಾಲು ಕರ್ಲಿಕತ್ತಾರ್ರಿ ಯಜಮಾನ್ರು. ಹಾಲು ಹಿಂಡ್ಕತ್ತೀರಿ ಇಡ್ತಕ ಎಲ್ಲ ಕಸಾದ ಹುಡುಗಿಯರ್ರಿ.
ಹ್ಮ್.
ಈಗ ಹುಡುಗಿ ಈಗ ಹಾಲು ಹಿಂಡ್ಕತ್ತಾರ ನೋಡ್ರಿ. ಬಿಸಿಲೇ ಬೀಳಕತ್ತಿ ಕಡೆ. ಹಾ ಇನ್ನೊಂದು ಸ್ವಲ್ಪ ಹತ್ತಿ ಕೆಡಬೇಕು ಅದಕ್ಕೆ. ಈಗ ಚಂದ ಕೊಡ್ತು ಹತ್ತು ಮಣಿಗೆ ಬರಬರಿ ಕೊಡಲ್ಲಿದು.
ಅದಕ್ಕೆ
ಆ ದಾಮಿ ಕಡಿತಾ ಏನು ಮಾಡ್ತಾವ, ಒಂದು ಸೌಂಡ್ ಬಡ್ದಾಡ್ತದ, ಕಾಲು ಹೊಡಿತದ ಬಕ್ಕಳು. ಈಗ ಏನು ಮಾಡಲ್ಲ. ಏ ಸಮೂ ತಂಗ್ ಬಿಡಂಗಳ ಬಗೋಣಿ ಆ ಕಡೆ ಆಯ್ತು. ಕುಂದ್ರಮ್ಮ ಬೀಳ್ತ ಅಲ್ಲೇ ಕೂಡ, ಅಲ್ಲೇ ಕೂಡು. ಅಣ್ಣ ಬರ್ತಾನ ಕೂಡ ಅಲ್ಲೇ. ಸಮು ಬರ್ತಾನ ಅಲ್ಲೇ ಕುಂದ್ರು. ತಳಗ್ ಬರ್ಬೇಡ, ತಳಗ್ ಬರ್ಬೇಡ, ಅಲ್ಲೇ ಕುಂದ್ರು. ಸಮು ತಂಗ್ ಬೀಳಂಗಳ. ಓ ಹ್ಮ್
ಹ್ಞೂ ಅದೆಲ್ಲ ಕೂಳಿ ಬೀಳಲ್ಲ.
ಎದ್ರ ಮೇಲೆ ಇದ್ರ ಮೇಲೆ ಬೀಳಲ್ಲದು.
ಹ್ಞೂ ಹ್ಞೂ
ಕ್ಯೂದ್ರ ಮೇಲೆ ಕುಡ್ಕತ್ತಿದ್ದಾವ ನೀನಿ ಕ್ಯೂ ತಾಳಿನ ಮ್ಯಾಗ.
ಯಾವ ಬೀಳ್ತಾವ?
ಆ ಕಡೆ ಬಾಮ್ಮ, ಆ ಕಡೆ ಕುಂದ್ರು ಬಾ. ಸುಮ್ ಕುಂದ್ರಮ್ಮ. ಫೋನ್ ಬತ್ ನೋಡ್ ಪಾಪ. ನೀ ತರ್ಲಕ್ ಬಲ್ ಬಿಡು, ಅಣ್ಣ ಬರ್ತಾನ. ಸುಮ್ಮ ಉರ್ದಿ ಸುಮ್ ಬಿಡಮ್ಮ. ಯಾ ಹುಚ್ಚಿ ಸರಿ, ನಾ ಪಟ್ನೆ ಹಾಕಿ ಬರ್ತೀನಿ ಟೈಮಿಗೆ. ನಾನು ಸಾಲಿಗೆ ಹೋಗ್ಬೇಕು. ಹ್ಮ್ ಸಮ್ಮು ಸಾಲಿಗೆ ಹೋಗ್ಬೇಕು.
ಅಲ್ಲ ಅಜ್ಜಿ ಬಾತ್ ನೋಡಿ, ಅಜ್ಜಿ ಅಜ್ಜಿ ಪೂಜೆ ಮಾಡ್ಲತ್ತಿಲ್ಲ, ದೇವ್ರ ಪೂಜೆ ಮಾಡತ್ತಿಲ್ಲ ಅಜ್ಜಿ. ಹೋಗ ಅಜ್ಜಿ ಬಲ್ಲಿ. ಅಯ್ಯಮ್ಮ ಹೋಗ್. ರಂಗೋಲಿ ಹಾಕೋದ ಕಂಪ್ಲೀಟ್ ಐತ್ರಿ. ಈಗ ಕುಕ್ಮ ಹಾಕ್ತೀನಿ ಒಂದ್ ಸ್ವಲ್ಪ. ಅಮ್ಮು ಸರಿ ಬಟ್ಟೆ ನೋಡ್ರಿ ನಮ್ಮ ಸಮೃದ್ಧಿ ಹೆಂಗ್ ಮಾಡ್ಕೊಂಡ ಗರಂ ಜಾಕೆಟ್ಗಳು. ಅಲ್ಲಿ ನೋಡಿ ಕುಕ್ಕಮ್ ಏಟ್ ಚೆಲ್ಲಿದ್ವಿ ಈ ಕಾಲಾಗ. ಹ್ಮ್ ಅಲ್ಲಿ ತಳಗ ಏಟ್ ಚೆಲ್ಲಿದಮ್ಮ. ಸರಿ ನಡಿ, ಆಯ್ತು ನಡಿ ಬಾ. ಹ್ಮ್ ಬಾ ಈ ಕಡೆ. ಆ ಕೈ ಆಡಿಸ್ಬಾರ್ದಮ್ಮ ಜೇಜಿ. ಹ್ಮ್ ಬಾ. ಇಲ್ಲಿ ನೋಡ್ರಿ ರಂಗೋಲಿ ಡಿಸೈನ ಈ ರೀತಿ ಹಾಕಿ ನೋಡ್ರಿ, ಒಂದು ಸಿಂಪಲ್ ಆಗಿ ಎಂಟು ಚುಕ್ಕಿ ಎಂಟು ಲೈನ್ ರೀ. ಒಂದು ಸಿಕ್ಸ್ ಕಡೆ ತೆಗೆದು ಹಾಕು. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಆದ್ಮೇಲೆ ಈಗ ಮಜ್ಜಿಗೆ ಮಾಡಕತ್ತೀನಿ ರೀ. ಮಜ್ಜಿಗೆ ಮಾಡ್ಬೇಕೀಗ. ಅಮ್ಮ ಸಮೃದ್ಧಿ ಬಾಯ್ ಮಾಡ್ಬಾ. ಪಪ್ಪ ಪಪ್ಪ ಹೋದ್ ನಾನು ಬಿತ್ಲಾಕ.
ಇಲ್ಲ, ಪಪ್ಪ ಇಲ್ಲೇ.
ಸರಿ ಅಮ್ಮ, ಕೈ ಮುಗಿ ಸರಿ. ಸಮೃದ್ಧಿ ಹ್ಞೂ ಸರಿ ಅಂತ ಬಂದ್ ಮಾಡಿ ಸಾಕು.
ಈಗ ನೋಡ್ರಿ ಮಜ್ಜಿಗೆ ಮಾಡ್ಕತ್ತಿದ್ರಿ. ಮಜ್ಜಿಗೆ ಮಾಡೋದು ಬಿಟ್ಟ ಸಮಗ ರೆಡಿ ಮಾಡ್ಕೊಂಡ ಕರ್ಕೊಂಬಂದ್ರಿ. ಯಾಕಂದ್ರ ವ್ಯಾನ್ ಬಂತ್ರಿ ಈಗ. ಇಲ್ಲೇ ಬಾಜು ಬಿ ಹೊಲ್ದಾಗ ಹುಡುಗರ್ರ ರೀ, ಅಲ್ಲಿ ಕರ್ಕೊಂಬರಕ್ಕೆ ಹೋಗ್ತದ್ರಿ. ಹೋಗೋ ಟೈಮಿಗೆ ಹಾರನ್ ಹೊಡೆದು ಹೋಯ್ತಂತಂದ್ರೆ ನಾನು ಸಮ್ಮಗ್ ರೋಡಿಗೆ ಕರ್ಕೊಂಬರ್ತೀನಿ ರೀ. ಇಲ್ಲೇ ಹೊಂಟ ನೋಡ್ರಿ ನಮ್ಮ ಸಮ್ಮು. ಈಕೆ ಅಂತಂದ್ರೆ ಅವ್ರ ಅಣ್ಣ ಕಳ್ಸ್ಲಾಕ ಬರ್ತೀನಿ ಅಂತ ಅಳ್ಳಕತ್ತಿ ನೋಡ್ರಿ, ಕರ್ಕೊಂಬಂದಿನಿ ಆಕಿಗೆ ಬಿ. ಬರ್ತೀನಿ ನೋಡ್ರಿ ವ್ಯಾನ್. ಹಾಯ್ ಮಾಡು, ಈ ಕಡೆ ನೋಡು. ಹಾಂ, ಈಗ ನೋಡ್ರಿ ರೆಡಿ ಆಗ್ಯಾನ ಸಮ್ಮು. ಬತ್ ನೋಡ್ರಿ ನಮ್ಮ ಸಮ್ಮನ್ ಸಾಲಿ ವ್ಯಾನ ಬತ್ ನೋಡಪ್ಪ. ನಾನು ಮಜ್ಜಿಗೆ ತಿರುಗಿಬಿಟ್ಟಿನಿ ರೀ. ಅವ್ವ ಅಂತಂದ್ರೆ ಬೆಣ್ಣೆ ತೆಗಿಲಿಕತ್ತಾಳ್ರಿ. ಇಲ್ಲಿ ನೋಡ್ರಿ ಬೆಣ್ಣೆ ತೆಗ್ದಾಳ, ಈಗ ಬೆಣ್ಣೆ ತೊಳಿತಾಳ್ರಿ. ಅದು ಮೊದಲಿನ ತಂದು ಕೂಡಲೇ ಬೆಣ್ಣೆ.
ಹ್ಮ್.
ಪ್ಲಾಸ್ಟಿಕ್ ಕವರ್ ನೋಡ್ರಿ, ಯಾವ ಪ್ಲಾಸ್ಟಿಕ್ ಕವರ್ ರೀ ಅಂತ ಕೇಳತ್ರಿ. ಪ್ಲಾಸ್ಟಿಕ್ ಕವರ್ ಅಂತಂದ್ರೆ ಈಗ ಮನ್ಯಾಗ ಏನ್ರ ತರಕಾರಿ ಅದು ಇದು ತಂದಿರ್ತಾವಲ್ರಿ, ಅವೇ ಪ್ಲಾಸ್ಟಿಕ್ ಕವರ ಈ ರೀತಿ ರೌಂಡ್ ಕಟ್ ಮಾಡ್ಕೊಳ್ಳೋದು, ಸ್ವಲ್ಪ ತಗಡಕ್ಕೆ ಎಣ್ಣೆ ಹಚ್ಚೋದು, ಹಾಕಿ ಬಿಡ್ತೀನಿ ರೀ ನಾನು. ಅಂದ್ರೆ ಈ ರೀತಿ ಪ್ಲಾಸ್ಟಿಕ್ ಕವರ ತಗಡಿಗೆ ಅಂಟ್ಕೊಂಡ್ಬಿಡ್ತಂದ್ರ ಎಣ್ಣೆ ಕಡಿಮೆ ಹತ್ತದ್ರಿ ಚಪಾತಿ. ನಾವ್ ಎಷ್ಟು ಕಡಿಮೆ ಎಣ್ಣೆ ಹಚ್ಚನು ಚಪಾತಿ ಈಸಿಯಾಗಿ ಹುಚ್ಚಿ ಬಿಡ್ತಾವ್ರಿ. ಇಲ್ಲಿಕಂದ್ರ ತಗಡಕ್ಕೆ ಒಂದ್ ಸ್ವಲ್ಪ ಚಪಾತಿ ಅಂಟ್ಕೊಳ್ಳೋದು ಆ ರೀತಿ ಆಗ್ಬಿಡ್ತಾವ್ರಿ. ಹಾಗಾಗಿ ಸ್ವಲ್ಪ ನಾನು ಏನ್ ಮಾಡ್ತೀನಿ ರೀ, ಅದು ತಗಡಿಗೆ ಎಣ್ಣೆ ಹಚ್ಚಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಬೆತ್ ಬಿಡ್ತೀನಿ ರೀ. ಚಪಾತಿ ಪಟ್ಟ ಅಂತ ಉಚ್ತಾವ್ರಿ. ಒಲಿ ಅಂತೂ ಉರಿ ಹತ್ತದ್ರಿ ಮಸ್ತ್ನಾಗಿ.
ಬಂದಾಗ
ಹೊತ್ಲಾಗತ್ರಿ ನೋಡ್ದ ಜರ ತಳ ಹೊತ್ಲಿ ಹೊತ್ತದ ಬಿಡು.
ಗ್ಯಾಸ್ ಹ್ಞೂ
ನೋಡ್ರಿ ಚಪಾತಿ ಎಷ್ಟು ಈಸಿಯಾಗಿ ಉಚ್ಚಿ ಬಿಡ್ತಾವ್ರಿ. ನಂಗೆ ಇಲ್ಲಿ ಕೂಡ್ಲಿಕ್ಕೆ ಅನು ಆಗಲ್ರಿ, ಈಚ ಕಡೆ ಒಲಿಗೆ ಅದ್ರ ಚಲೋ ಆತಿತ್ತು.
ಬಂದ್ರ
ಇಲ್ಲ ಬಂದಿಲ್ಲ
ತನಿ.
ಇಲ್ಲ. ಒಲೆ ಬೆಂಕಿ ಇತ್ತಂತೇಳಿ ಈ ಒಲೆ ಮಾಡತ್ತೀನಿ.
ಆ ಕುದುರ್ಬೇಕಸ್ಲಿ.
ಹ್ಮ್.
ನೇಲ್.